ಇಲ್ಲ ಅಂದ್ರೆ ಏನು ಬದುಕೋರು ಹೈರಾಣ ಅಂತ ಇದು ಮಾಡ್ಕೊ ಹೋಗ್ತೀವಿ. ಅದ್ರ ಬಾಯಿ ಮಣ್ಣು ಹಾಕ್ಬಿಟ್ರು, ಕಿತ್ತಿ ಹೋದ್ರು ಏನು ಮಾಡಿದ್ರು? ಏನು ಯಾರು ಹೇಳಿದ್ರೆ ಮತ್ತೆ ಹೇಳಿದ್ ಕೇಳ್ತಾರೆ. ಏನೀಗ ಎಲ್ಲ ಕಡೆ ಎರಡು ಲೈನ್ ಕಿತ್ತಬೇಕಂತ ಮೈಕ ಆಲೋಚನೆ ಮಾಡಿದ್ರೆ ಕಿತ್ತಾರೆ, ದಾಸಿ ಹಾಕೋದು ನಾವು ಸೇರಿಬಿಟ್ಟು ಒಳಗಡೆ ಕಡೆಗೆ ನಮ್ಮ ಕಿತ್ತಿ ಹೋದ್ರೆ ಅಲ್ಲಿ ಕೈ ಬಿಟ್ರು. ಹಿಂಗೆ ನಾವು ಬದುಕೋದು ಹೆಂಗ್ರಿ ಈಗ? ಹೈರಾಣ ಇಲ್ಲ.
ರವಿ ಸರ್.
ನಮ್ಗೇನು ಹೊಲ ಇಲ್ಲ, ಮನೆ ಇಲ್ರಿ. ನಮ್ಮ ಮನ್ಯಾಗ ಸರಿ ಹೋಗ್ಯಾರಿ. ನಾವು ರೊಟ್ಟಿ ಮೇಲೆ ಮಾಡಿ ಉಣೋರಿ, ನಾವು ಅಂಗಡಿ ಮೇಲೆ ಮಾಡಿ ಉಣೋರಿ ಜೀವನ. ಇಬ್ರು ಹೆಣ್ಣು ಮಕ್ಕಳು ಲಗ್ನ ಅದ ರೀ, ಮತ್ತು ಸಾಲಿ ಅದ ರೀ. ಎಲ್ಲ ರೊಟ್ಟಿ ಮೇಲೆ ಮಾಡಿ ಉಣೋರು. 8-10 ದಿನ ಸೈತ್ರಿ ನಮ್ಮ ಮನೆ ಉಪವಾಸ ಇದ್ದಂಗೆ ರೀ. ನಾವು ಮತ್ತವ್ರ ಬಲ್ಲಿ ಸಾಲ ತೊಗೊಂಡ್ರು ಅವ್ರಿಗೆ ಕಟ್ಟೇಬೇಕ್ರಿ. ಎದ್ರಲಿಂದ ಕಟ್ಬೇಕ್ರಿ ನಾವು? ಇದು ಅಂಗಡಿ ದಂಧ ಇದ್ರೆ ನಾವು ಕಟ್ಬೋದು. ಈಗ ಸಾಲ ಕೊಡ್ಲಕ್ಕೂ ಅನ್ಸ್ತಾರಿ ಮಂದಿ ನಮಗೆ.
ಅದನ್ನು ನಮ್ಮ ಹೆಸರು ಬಾಲರಾಜ್ ಮಂಡಳ್ಕರ್ ಅಂತ.
ಏನು ಕೆಲಸ ಮಾಡ್ತಾರೆ?
ನಮ್ಮದು ಇಸ್ತ್ರಿ ಅಂಗಡಿ ಐತ್ರಿ ಸರ್.
ಅಂದ್ರೆ ತಮ್ಮದು ಡಬ್ಬಿ?
ನಮ್ಮದು ಎಲ್ಲ ಐತೆ ಸರ್, ಎಲ್ಲರೂ ಇದು ಮಾಡ್ಯಾರಿ.
ರವಿ ಸರ್.
ಸಾಯುವ ಮುನ್ನ ಮನುಷ್ಯತ್ವ ಸಾಯದಿರಲಿ ಅನ್ನೋ ಹಾಗೆ ಈಗ ನಮ್ಮ ಯಡ್ರಾಮಿ ತಾಲೂಕಿನಲ್ಲಿ ಬೀದಿ ವ್ಯಾಪಾರಿಗಳಿಗೆ ಆಗುವಂತಹ ಅನ್ಯಾಯದ ವಿರುದ್ಧ ಇವತ್ತು ನಾವೆಲ್ಲ, ಯಾಕಂದರೆ ಸುಮಾರು ಬಡತನದಿಂದ ಬಂದಂಥ ಬೀದಿ ವ್ಯಾಪಾರಿಗಳು ಇವತ್ತು ಸರ್ಕಾರ ಮತ್ತು ನಮ್ಮ ಪಟ್ಟಣ ಪಂಚಾಯತ್ ಅಧಿಕಾರಿಗಳಾಗಿರ್ಬೋದು, ತಾಲೂಕು ದಂಡಾಧಿಕಾರಿಗಳಾಗಿರ್ಬೋದು, ಇವತ್ತು ಬಡವರಿಗೊಂದು ನ್ಯಾಯ ಮತ್ತು ಶ್ರೀಮಂತರಿಗೊಂದು ನ್ಯಾಯ ಅನ್ನೋ ಹಾಗೆ ಇವತ್ತು ಯಡ್ರಾಮಿಯಲ್ಲಿ ಒಂದು ಆದೇಶ ಹೊರಡಿಸಿ, ಅಂದರೆ ಬೀದಿ ವ್ಯಾಪಾರಿಗಳ ತಾವೇನು ಅಂಗಡಿಗಳನ್ನು ಹಾಕಿದಿರಿ, ತಾವು ತೆರವುಗೊಳಿಸ್ಬೇಕಂತ ಹೇಳಿ ತಾವೇ ಖುದ್ದಾಗಿ ಬಂದು JCB ತಗೊಂಡು ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿಯವರನ್ನು ತೆಗೆದುಕೊಂಡು ಇವತ್ತು ಬಡತನ ರೇಖೆಗಿಂತ ಕೆಳಗಿರುವಂತಹ ನಮ್ಮ ಬೀದಿ ವ್ಯಾಪಾರಿಗಳಿಗೆ ಎಲ್ಲ ಅಂಗಡಿಗಳನ್ನು ತೆರವುಗೊಳಿಸಿ ಇವತ್ತು ಬೀದಿಗೆ ಬರುವಂತಹ ಸ್ಥಿತಿ ನಿರ್ಮಾಣ ಆಗಿದೆ ಯಡ್ರಾಮಿಯಲ್ಲಿ. ಯಾಕೆಂದರೆ ಸಾಕಷ್ಟು ಸರ್ಕಾರಿ ಜಾಗಗಳನ್ನು ಒತ್ತುವರಿ ಮಾಡಿಕೊಂಡು ಸಾಕಷ್ಟು ಶ್ರೀಮಂತರು ಅಂಗಡಿಗಳನ್ನು ಹಾಕಿದ್ದಾರೆ. ಅವರಿಗೆ ಒಂದು ನ್ಯಾಯ ಅಂತೆ ಮತ್ತು ಬಡವರಿಗೆ ಒಂದು ನ್ಯಾಯ ಅಂತೆ. ಈಗ ಯಡ್ರಾಮಿಯಲ್ಲಿ ಆಗಿರ್ತಕ್ಕಂಥದ್ದು ಅದನ್ನೇ. ಯಾಕಂತಂದರೆ ಇವತ್ತು ಸುಮಾರು ಹೆಣ್ಣು ಮಕ್ಕಳು ಸಹಿತ ಬೀದಿಗೆ ಬಂದು ನಿಲ್ಲುವಂಥ ಪರಿಸ್ಥಿತಿ ನಮ್ಮ ಯಡ್ರಾಮಿ ಪಟ್ಟಣದಲ್ಲಾಗಿದ್ದು, ಇದಕ್ಕೆ ಸೂಕ್ತವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಮುತುವರ್ಜಿ ವಹಿಸಿ ಇವ ನಮ್ಮ ಬಡತನದ ರೇಖೆಗಿಂತ ಕೆಳಗಿರ್ತಕ್ಕಂಥ ಎಲ್ಲ ನಮ್ಮ ಬೀದಿ ವ್ಯಾಪಾರಿಗಳಿಗೆ ಮಳಿಗೆಗಳನ್ನು ಸೃಷ್ಟಿ ಮಾಡಿಕೊಂಡು ಅವರಿಗೆ ಒಂದು ಸರ್ಕಾರಕ್ಕೆ ಬಾಡಿಗೆ ಕಟ್ಟುವ ರೀತಿಯಲ್ಲಿ ಅಥವಾ ಟ್ಯಾಕ್ಸ್ ಕಟ್ಟುವ ರೀತಿಯಲ್ಲಿ ನಮ್ಮ ಬೀದಿ ವ್ಯಾಪಾರಿಗಳಿಗೆ ಒಂದು ಸರಿಯಾದ ಸೂಕ್ತ ಮಳಿಗೆಗಳನ್ನು ನಿರ್ಮಾಣ ಮಾಡಿ ಕೊಡಬೇಕೆಂದು ನಾವು ಎಲ್ಲರಲ್ಲಿ, ಯಾಕಂದರೆ ಎಲ್ಲ ತಾಲೂಕು ಮತ್ತು ಜನಪ್ರತಿನಿಧಿಗಳಲ್ಲಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ಆಗ್ರಹಿಸ್ತೇವೆ.
ತಮ್ಮ ಹೆಸರು ಸರ್?
ವಿಶ್ವನಾಥ್ ಪಾಟೀಲ್, ಕಲಬುರಗಿ ಜಿಲ್ಲಾಧ್ಯಕ್ಷರು, ಕರವೇ ಪ್ರವೀಣ್ ಶೆಟ್ಟಿ ಬಣ.
ಕ್ಲೋಸ್ ಮಾಡಿದ್ರೆ ರವಿ ಸರ್.
ನಮ್ಗೇನು ಹೊಲ ಇಲ್ಲ, ಮನೆ ಇಲ್ರಿ. ನಮ್ಮ ಮನ್ಯಾಗ ಸರಿ ಹೋಗ್ಯಾರಿ. ನಾವು ರೊಟ್ಟಿ ಮೇಲೆ ಮಾಡಿ ಉಣೋರಿ, ನಾವು ಅಂಗಡಿ ಮೇಲೆ ಮಾಡಿ ಉಣೋರಿ ಜೀವನ. ಇಬ್ರು ಹೆಣ್ಣು ಮಕ್ಕಳು ಲಗ್ನ ಅದ ರೀ, ಮತ್ತು ಸಾಲಿ ಅದ ರೀ. ಎಲ್ಲ ರೊಟ್ಟಿ ಮೇಲೆ ಮಾಡಿ ಉಣೋರು. 8-10 ದಿನ ಸೈತ್ರಿ ನಮ್ಮ ಮನೆ ಉಪವಾಸ ಇದ್ದಂಗೆ ರೀ. ನಾವು ಮತ್ತವ್ರ ಬಲ್ಲಿ ಸಾಲ ತೊಗೊಂಡ್ರು ಅವ್ರಿಗೆ ಕಟ್ಟೇಬೇಕ್ರಿ. ಎದ್ರಲಿಂದ ಕಟ್ಬೇಕ್ರಿ ನಾವು? ಇದು ಅಂಗಡಿ ದಂಧ ಇದ್ರೆ ನಾವು ಕಟ್ಬೋದು. ಈಗ ಸಾಲ ಕೊಡ್ಲಕ್ಕೂ ಅನ್ಸ್ತಾರಿ ಮಂದಿ ನಮಗೆ. ಮುಂದೆ ನಮ್ಮ ಜೀವನ ಹ್ಯಾಂಗೆ ಮಾಡ್ಬೇಕು ನೋಡ್ರಿ ನೀವು. ಕಿತ್ತಬೇಕಾಗಿತ್ತಿಲ್ರಿ ಎಲ್ಲ, ಆ ಕಡೆ ಎಲ್ಲಾನು ಕಿತ್ತಬೇಕಾಗಿತ್ತು. ಇಷ್ಟೇ ಹೆಂಗೆ ಕಿತ್ತು ಆ ಕಡೆ ಹೆಂಗೆ ಬಿಟ್ರಿ? ಕಿತ್ತಂಗಿತ್ತು ಒಟ್ಟು ಕಿತ್ತಿರ್ಲಾಕರಿ. ನಾ ಮಾತಾಡೋದು ಇಷ್ಟೇ ನೋಡಿ.
ತಮ್ಮ ಹೆಸರು?
ಪದ್ಮಾವತಿ.
ಏನು ಕೆಲಸ ಮಾಡ್ತೀರಿ ನೀವು?
ನಾವು ಇಲ್ಲಿ ರೊಟ್ಟಿ ಕೇಂದ್ರ.
ರೊಟ್ಟಿ ಕೇಂದ್ರ, ರೊಟ್ಟಿ ಕೇಂದ್ರ.
ಹೇಳಿ ಹೇಳಿ ಸರ್.
ಇವತ್ತು ಈ ಮಾಧ್ಯಮದವ್ರಿಗೆ ಕರೆಸಿ ಯಾಕಪ್ಪ ಅಂತಂದ್ರೆ ಇವತ್ತು ತಾಲೂಕು ಆಡಳಿತ ಹಾಗೂ ಪಟ್ಟಣ ಪಂಚಾಯಿತಿಯ ಮುಖ್ಯ ಅಧಿಕಾರಿಗಳಾದಂಥ ಶ್ಯಾಮ್ ಭಜಂತ್ರಿ ಅವರು ಒಂದು ಸರ್ಕಾರದ ಆದೇಶ ಹೊರಡಿಸಿ ಬಡವರು ಜೀವನ ಮಾಡತಕ್ಕಂಥ ಪಾಂಡಬ್ಬ ಡಬ್ಬಿಗಳನ್ನು ಕಿತ್ತಿ ಏನಪ್ಪ ಅಂತಂದ್ರೆ ಈಗ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಅನ್ನಂಗೆ ಅವರು ಮಾಡ್ತಾ ಇದ್ದಾರೆ. ಯಾಕಂದರೆ ಎರಡೂ ಬದಿಯಲ್ಲಿ ಮಾಡಬೇಕು, ಮಾಡಂಗಿತ್ತಂದರೆ ಇವರು ಒಂದೇ ಸೈಡ್ ಒಂದೇ ಬದಿಯಲ್ಲಿ ಮಾಡಿ ಬಡ ಜನರಿಗೆ ಅನ್ಯಾಯ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈಗ ಇನ್ನೊಂದು ಏನಪ್ಪ ಅಂತಂದ್ರೆ ನಾವು ಜಿಲ್ಲಾಧಿಕಾರಿಗಳಿಗೆ ಎಲ್ಲರೂ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಮಾಡ್ತೀವಿ. ಯಾಕಪ್ಪ ಅಂದರೆ ಕಿತ್ತಬೇಕಾದ್ರೆ ಎಲ್ಲ ಆ ಸೈಡು ಈ ಸೈಡು ಎರಡು ಸೈಡು ಕಿತ್ರಿ, ಬದಿಯಲ್ಲಿ ಒಂದು ಸೈಡ್ ಕಿತ್ತಿ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಮಾಡ್ತಾ ಇದ್ದಾರೆ ತಾಲೂಕು ಆಡಳಿತ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು. ನಾ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಯಡ್ರಾಮಿ ತಾಲೂಕು ಅಧ್ಯಕ್ಷ ಲಾಯಸಾಬ್ ಮನೆಯಲ್ಲಿ.
ನಮಸ್ಕಾರ, ನನ್ನ ಹೆಸರು ಬಾಲರಾಜ್ ಅಂತ. ನಮ್ಮದು ಇಸ್ತ್ರಿ ಅಂಗಡಿ ಐತ್ರಿ. ಈಗ ಸುಮಾರು ಈಗ ಒಂದು 10 ದಿನಗಳ ನಂತರ ಆಯಿತು. ಈಗ ಎಲ್ಲನೂ ದಂಧೆಗಳನ್ನು ಬಂದಾಗಿದೆ. ಬಂದಾದ ತಕ್ಷಣ ಎಲ್ಲರಿಗೆ ಸ್ವಲ್ಪ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ. ಎಲ್ಲರೂ ಶ್ರೀಮಂತರು ಅಲ್ಲಿ ಯಾರು ಇಲ್ಲಿ ಎಲ್ಲರೂ ಬದುಕು ಲಕ್ಷಣಗಟ್ಟಲೆ ಏನು ಮಂದಿ ಏನು ಯಾರು ಗಳಿಸಲ್ಲ ಏನಿಲ್ಲ. ಈಗ ಉಪಜೀವನ, ದಿನ ದುಡಿಯೋದು ದಿನ ತಿನ್ನೋದು, ಹಂಗೈತೆ ನಮ್ಮ ಜೀವನ. ಈಗ ಎಲ್ಲರಿಗೆ ಹೆಂಗಂದ್ರೆ ಈಗ ತಾಲೂಕು ಆಡಳಿತ ನಿಂತ ಸದ್ಯ ಪಟ್ಟಣ ಪಂಚಾಯತಿ ಅಧಿಕಾರಿ ಎಲ್ಲರೂ ದೌರ್ಜನ್ಯ ನಿಂತ ನಮ್ಮ ಅಂಗಡಿಗಳನ್ನು ಕಿತ್ತಿಸಿದ್ದಾರೆ. ಅವರೇನು ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಅವರು ಕಸ ಇದು ಮೈಕ್ ನಿಂತ ಎರಡೂ ಬದಿ ಸರ್ಕಾರ ಅಂಬೇಡ್ಕರ್ ಸರ್ಕಲ್ ನಿಂತ ಸರ್ದಾರ್ ಶಾಂಗುಡ್ ಚೌಕವರೆಗೆ ಎರಡೂ ಬದಿ ಅನೌನ್ಸ್ಮೆಂಟ್ ಮಾಡಿ ಈಗ ನಮ್ದಿಷ್ಟೇ ಕಿತ್ತಿಕರೆ ಆ ಕಡೆ ಎಲ್ಲ ಬಿಟ್ಟಕರೆ ನಮಗೆ ನಮ್ಮ ಕಿತ್ತಕ್ಕೆಲ್ಲ ಕಿತ್ತಕ್ಕೆ ಕಿತ್ಕರೆ ಒಂದು ಮಳಿಗೆ ಮಾಡಿ ಕೊಡುವಂತ ತೆರವುಗೊಳಿಸಿಲ್ಲ.
ಅಂದರೆ ಪೂರ್ಣ ಪ್ರಮಾಣದ ತೆರವುಗೊಳಿಸಿಲ್ಲ. ಇದು ತಾವು ಅವರು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ರು ತಾವು?
ನಾವು ಮನವಿ ಕೊಟ್ಟಿವಿ ರೀ, ಮನವಿ ಕೊಟ್ಟಿವಿ, ಅದನ್ನು ಐತ್ರಿ ನಮ್ಮಲ್ಲಿ.
ಸ್ಪಂದಿಸ್ತಾರೆ ನಿಮ್ಗೆ ರೀ?
ಏನು ಅದು ಒಂದು ವಾರ ಗಂಟ್ಲೆ ನಾವು ಹೇಳ್ತೀವಿ ಅಂತಂದ್ರೆ ಅದೇನು ರೆಸ್ಪಾನ್ಸ್ ಇಲ್ಲ, ಏನೂ ಇಲ್ಲ.
ತಮ್ಮ ಹೆಸರು ಏನಂದ್ರಲ್ಲ?
ಅದನ್ನು ನಮ್ಮ ಹೆಸರು ಬಾಲರಾಜ್ ಮಂಡಳ್ಕರ್ ಅಂತ.
ಏನು ಕೆಲಸ ಮಾಡ್ತೀರಿ ತಾವು?
ನಮ್ಮದು ಇಸ್ತ್ರಿ ಅಂಗಡಿ ಐತ್ರಿ ಸರ್.
ಅಂದ್ರೆ ತಮ್ಮದು ಡಬ್ಬಿ
ನಮ್ಮದು ಎಲ್ಲ ಇದು ಕಳ್ಸ್ಯಾರ ಸರ್, ಎಲ್ಲರೂ ಇದು ಮಾಡ್ಯಾರ.
ರವಿ ಸರ್,
ಹಾಂ, ನಾವು ಶಿವಶರಣಪ್ಪ.
ನಿಮ್ಮ ಹೆಸರು ಏನು ರೀ ಯಜಮಾನ್ರೆ? ಏನು ಕೆಲಸ ಮಾಡ್ತೀರಿ?
ಈ ಅಂಗಡಿ ಡಬ್ಬ ಪಾನ್ ಡಬ್ಬ ಮಾರ್ತೀವಿ ಹುಡುಗ್ರು ದಿನ ದಿವಸ ಮಾರ್ಕೊಂಡು ಕೊಡ್ತೇವೆ ರೀ.
ಹಾಂ ಹಾಂ
ನಮಗೆ ಪಾಲಿಸಿ ಹೊಡೆದು ಹೆಂಡ್ಕೆ ಬಿಟ್ಟದಾರೆ, ಹೆಂಡ್ಕೆ ಬಿಟ್ಟಿವಿ ಮತ್ತು ಹಂಗೈತಲ್ಲ.
ಅಂಗವಿಕಲರದ್ರಿ? ಹಾಂ ಹಾಂ.
ಮತ್ತು ಈಗ ನಮ್ಗೇನು ದುಡಿದಾಗಲ್ಲ ರೀ. ಮತ್ತು ಹೊಲ ಮನೆ ಇಲ್ಲ ಅಂದ್ರೆ ಏನು ಬದುಕೋರಿ? ಹೈರಾಣ ಅಂತ ಇದು ಮಾಡ್ಕೊಂಡು ಹೋಗ್ತೀವಿ. ಅದೇ ಬಾಯಿ ಮಣ್ಣು ಹಾಕ್ಬಿಟ್ರು. ಕಿತ್ತಿ ಹೋದ್ರು ಏನು ಮಾಡೋದು? ಏನು ಯಾರು ಹೇಳಿದ್ರೆ ಮತ್ತೆ ಹೇಳಿದ್ ಕೇಳ್ತಾರೆ. ಏನೀಗ ಎಲ್ಲ ಕಡೆ ಎರಡು ಲೈನ್ ಕಿತ್ತಬೇಕಂತ ಮೈಕ ಆಲೋಚನೆ ಮಾಡಿದ್ರೆ ಕಿತ್ತಾರೆ, ದಾಸೆ ನಾವು ಸೇರಿಬಿಟ್ಟು ಒಳಗಡೆ ಕಡೆಗೆ ನಮ್ಮ ಕಿತ್ತು ಹೋದ್ರೆ ಅಲ್ಲಿ ಕೈ ಬಿಟ್ರು. ಹಿಂಗೆ ನಾವು ಬದುಕೋದು ಹೆಂಗ್ರಿ ಈಗ? ಹೈರಾಣ ಇಲ್ಲ.
ರವಿ ಸರ್.